ಸತತ ಹತ್ತು ಹನ್ನೆರಡು ವರ್ಷಗಳ ಕಾಲ ದರ್ಶನ್ ಜೊತೆ ಇದ್ದ ಪವಿತ್ರಗೌಡ ಇದೀಗ ಜೈಲಿನಿಂದ ಬಂದ ಬಳಿಕ ದರ್ಶನ್ ನೋಡದೆ ತುಂಬಾನೇ ನೋವಿನಲ್ಲಿದ್ದಾರೆ. ಇತ್ತ ನಟ ದರ್ಶನ್ ಅವರು ಜೈಲಿನಿಂದ ಬಂದ ಬಳಿಕ ಸಾಕಷ್ಟು ಬದಲಾಗಿದ್ದಾರೆ. ಅವರು ಕೊಲೆ ಕೇಸ್ನಲ್ಲಿ ಸಿಲುಕಿ ಜೈಲುವಾಸ ಕೂಡ ಅನುಭವಿಸಿದ್ದರು. ಆದರೆ ಪತ್ನಿ ವಿಜಯಲಕ್ಷ್ಮಿ ಅವರು ಲಾಯರ್ಗಳನ್ನು ಇಟ್ಟು ಕಾನೂನು ಮೂಲಕ ಹೋರಾಟ ಮಾಡಿ ಹಲವಾರು ದೇವಸ್ಥಾನಗಳನ್ನು ಸುತ್ತಿ ಕೊನೆಗೂ ಪತಿಯನ್ನ ಜೈಲಿನಿಂದ ಬೇಲ್ ಮೇಲೆ ಬಿಡಿಸಿದ್ದಾರೆ. ಇದೀಗ ದರ್ಶನ್ ಅವರು ಸಹ ಪತ್ನಿ ಮಗನನ್ನ ಬಿಟ್ಟು ಎಲ್ಲೂ ಕೂಡ ಹೋಗುತ್ತಿಲ್ಲ. ಎಲ್ಲೇ ಹೋದರೂ ಪತ್ನಿ ಹಾಗೂ ಸಹೋದರನ ಜೊತೆನೇ ಹೋಗುತ್ತಿದ್ದಾರೆ. ಇದೀಗ ದರ್ಶನ್ ಅವರು ತಮ್ಮ ಫಾರ್ಮ್ ಹೌಸ್ನಿಂದ ಕಾರಿನಲ್ಲಿ ಬರುವಾಗ ಆರ್ ಆರ್ ನಗರದಲ್ಲಿ ಪವಿತ್ರಗೌಡ ಸಹ ಕಾರಿನ ಎದುರಿಗೆ ಬಂದಿದ್ದಾರೆ. ದರ್ಶನ್ ಕಾರು ಕಂಡು ಪವಿತ್ರಗೌಡ ತುಂಬಾನೇ ಖುಷಿಯಾಗಿದ್ದಾರೆ. ತಕ್ಷಣ ತಮ್ಮ ಕಾರನ್ನ ಸ್ಲೋ ಮಾಡಿ ನಿಲ್ಲಿಸಿದ್ದಾರೆ. ಆದರೆ ದರ್ಶನ್ ಅವರು ಪವಿತ್ರಗೌಡ ಅವರ ಕಾರ್ ನೋಡಿ ಕೂಡ ನೋಡದ ಹಾಗೆ ಹೊರಟು ಹೋಗಿದ್ದಾರೆ. ಇದನ್ನು ಕಂಡು ಪವಿತ್ರಗೌಡ ಬೇಸರದಿಂದ ಕಾರಿನ ಗ್ಲಾಸ್ ಹಾಕಿಕೊಂಡು ಹೊರಟು ಹೋಗಿದ್ದಾರೆ. ಜೈಲುವಾಸದ ಬಳಿಕ ದರ್ಶನ್ ಅವರು ಪವಿತ್ರಗೌಡ ಸಹವಾಸ ಬೇಡ ಎಂದು ತೀರ್ಮಾನಿಸಿರಬೇಕು. ಈ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದ್ದು, ದರ್ಶನ್ ಮತ್ತೆ ಪವಿತ್ರಗೌಡ ಜೊತೆ ಹೋಗ್ತಾರಾ ಇಲ್ಲ ಪತ್ನಿ ಜೊತೆ ಇರ್ತಾರಾ ಕಾದು ನೋಡಬೇಕು. ಪವಿತ್ರಗೌಡ ನೋಡಿ ದರ್ಶನ್ ಮಾಡಿದ್ದು ಸರಿನಾ ತಪ್ಪಾ ಕಾಮೆಂಟ್ ಮಾಡಿ ತಿಳಿಸಿ.